ಎಲ್ಲ ನಾಲ್ಕನೇ ತರಗತಿ ಮಕ್ಕಳಿಗೂ ಜೆ ಆರ್ ಡಿ ಸಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಮಕ್ಕಳೇ ಪಾಠ ಒಂದು ಕನ್ನಡ ಭಾಗ ಕನ್ನಡ ಭಾಷೆಯ ಭಾಗ ಒಂದರ ಪಾಠ ಒಂದರ kannadammana harake padyada ಸರಿಯಾದ ಉತ್ತರಗಳನ್ನು, ಈ ಪಾಠದ ಸರಿಯಾದ ಉತ್ತರಗಳನ್ನು ನೋಡೋಣ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಕ್ಕಳೇ, ದಯವಿಟ್ಟು ಈ ವಿಡಿಯೋ ಕೆಳಭಾಗದಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಸರಿಯಾದ ಉತ್ತರಗಳು ನಿಮಗೆ ಯಾವ್ಯಾವ ಸಬ್ಜೆಕ್ಟ್ಗಳಿಗೆ ಸರಿಯಾದ ಉತ್ತರಗಳು ಬೇಕೋ ಅದೆಲ್ಲನೂ ಸಹ ನಾನು ವಿಡಿಯೋ ಹಾಕ್ತಿರ್ತೀನಿ. ನೇರವಾಗಿ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಆ ಕಾರಣಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ kannadammana harake ಪಾಠ ಒಂದು ಅದರ ಸರಿಯಾದ ಉತ್ತರಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ ನೋಡಿ. ಕನ್ನಡದ ಕಂದ ಯಾವುದಕ್ಕೆ ಹೋರಾಡಬೇಕು ಅಂತ ಪ್ರಶ್ನೆ ಇದೆ. ಅದಕ್ಕೆ ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು ಅನ್ನೋದು ಸರಿಯಾದ ಉತ್ತರ. ಹಾಗೆ ಎರಡನೇ ಪ್ರಶ್ನೆ, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ ಅನ್ನೋದಿದೆ. ಕನ್ನಡವನ್ನು ಮರೆತರೆ ಎತ್ತ ತಾಯಿಯನ್ನು ಮರೆತಂತೆ ಅನ್ನೋದು ಸರಿಯಾದ ಆಗಿದೆ. ಮೂರನೇ ಪ್ರಶ್ನೆ ನೋಡೋದಾದರೆ ಮಕ್ಕಳೇ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು ಅನ್ನೋದು. ನಾಲ್ಕನೇ ಪ್ರಶ್ನೆಗೆ ಉತ್ತರ ನೋಡೋದಾದರೆ, ಕನ್ನಡ ನುಡಿಯ ಸೊಗಸನ್ನು ತಾಯಿ ಎದೆ ಹಾಲಿಗೆ ಹಾಗೂ ಆಕೆಯ ಅಪ್ಪುಗೆಯಿಂದಾಗುವ ಆನಂದಕ್ಕೆ ಹೋಲಿಸಲಾಗಿದೆ ಅನ್ನೋದು ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿದೆ. ಹಾಗೆ ನೆಕ್ಸ್ಟ್ ಮೇನ್ ನೋಡೋದಾದರೆ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ ಅಂತ ಇದೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಸ್ ಅಂತ ಇದೆ. ಅದಕ್ಕೆ ಕಂದ ಅನ್ನೋದು ಸರಿಯಾದದ್ದು. ಎರಡನೇ ಪ್ರಶ್ನೆ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಅನ್ನೋದು. ಮೂರನೇದು, ಮೊಲೆಯ ಹಾಲಿನಂತಂತೆ ಸವಿಜೇನು ಬಾಯಿಗೆ ಅನ್ನೋದು ಸರಿಯಾದ ಉತ್ತರ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ ಅನ್ನೋದು ಸರಿಯಾದಂಥದ್ದು. ನೆಕ್ಸ್ಟ್ ಮೇನು, ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ ಅಂತ ಇದೆ ನೋಡಿ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ ಅನ್ನೋದು ಸರಿಯಾಗಿದೆ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ ಅನ್ನೋದು ಸರಿಯಾದದ್ದು. ನೀವು ನಿಧಾನವಾಗಿ ಪಾಸ್ ಮಾಡಿಕೊಂಡು ಉತ್ತರವನ್ನು ಬರ್ಕೋಬೋದು ಮಕ್ಕಳೇ. ನೆಕ್ಸ್ಟ್ ಭಾಷಾ ಚಟುವಟಿಕೆ ನೋಡೋದಾದರೆ, ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ ಅಂತ ಇದೆ. ಮಾದರಿ ಅವರೇ ಕೊಟ್ಟಿದ್ದಾರೆ. ದಮ್ಮಯ್ಯ ಅನ್ನೋದಕ್ಕೆ ಪ್ರಾಸಪದ ಕಂದಯ್ಯ.
ಓರಾಡು ಅನ್ನೋಕ್ಕೆ ಪ್ರಾಸಪದ ಕಾಪಾಡು. ಬಾಯಿಗೆ, ಮೇಯಿಗೆ, ಬಾಳ್ಗೆ, ಇಹಪರಗಳಿಗೆ, ಚಿನ್ನ, ರನ್ನ. ನೆಕ್ಸ್ಟು ಕೊಟ್ಟಿರೋ ಪದಗಳಲ್ಲಿ ಬರೆಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ ಅಂತ ಇದೆ ನೋಡಿ. ಓರಾಡು, ಓರಾಡು, ಓರಾಡು ಅಂದರೆ ಮೊದಲನೇ ಪದ ಸರಿನೋ ಎರಡನೇ ಪದ ಸರಿನೋ ಅನ್ನೋದಕ್ಕೆ ಅದರಲ್ಲಿ ಓರಾಡು ಅನ್ನೋ ತಪ್ಪು, ಹೋರಾಡು ಅನ್ನೋದು ಸರಿಯಾದದ್ದು. ಹರಕೆ, ಹರಕೆ ಅಂತಿದೆ, ಅದಕ್ಕೆ ಹರಕೆ ಅನ್ನೋದು ಸರಿಯಾದಂಥ ಉತ್ತರ. ನೆಕ್ಸ್ಟು ಆನಂದ, ಆನಂದ ಅಂತಿದೆ, ಮೊದಲನೇದು ಆನಂದ ಸರಿಯಾದದ್ದು. ನೆಕ್ಸ್ಟು ಅಯ್ಯೋ, ಅಯ್ಯೋ ಅನ್ನೋದಕ್ಕೆ ಎರಡನೇದು ಅಯ್ಯೋ ಸರಿಯಾದಂಥ ಉತ್ತರ. ಹಾಲು, ಹಾಲು, ಅದಕ್ಕೆ ಹಾಲು ಸರಿಯಾದಂತು ಮೊದಲನೇದು. ಅಪ್ಪುಗೆ, ಹಪ್ಪುಗೆ, ಅಪ್ಪುಗೆ ಅನ್ನೋದು ಸರಿಯಾದಂಥದ್ದು. ಹಾಗೆ ನೆಕ್ಸ್ಟು ವಿಜಾತಿ ಒತ್ತಕ್ಷರ, ಸಜಾತಿ ಒತ್ತಕ್ಷರಗಳನ್ನು ನೀವು ಬರೀಬೇಕು. ಚೌಕಾಕಾರಕ್ಕೆ ವಿಜಾತಿ ಒತ್ತಕ್ಷರ, ವೃತ್ತಾಕಾರಕ್ಕೆ ಸಜಾತಿ ಒತ್ತಕ್ಷರಗಳನ್ನು ಬರೀಬೇಕು. ನೀವು ನಿಧಾನವಾಗಿ ನನ್ನ ವಿಡಿಯೋನ ನೋಡ್ತಾ ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳನ್ನು ನೋಡ್ಕೋಬೋದು ಮಕ್ಕಳೇ. ಹಾಂ, ಇಲ್ಲಿಗೆ ಈ ಮೊದಲನೇ ಪಾಠ ಕನ್ನಡಮ್ಮನ ಹರಕೆಯ ಪ್ರಶ್ನೋತ್ತರಗಳನ್ನು ನೀವು ನೋಡ್ಕೊಂಡಿದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆದರೆ ತುಂಬ ಒಳ್ಳೆಯದು ಅಂತ ಕೇಳ್ಕೊತಾ thank you, thank you so much.